vinay ಕೈ ಒಂದ್ ಕೈ ನಿಮ್ ಕೈ ಇದ್ರೆ ಒಂದ್ ಕೈ vinay ಕೈ ಇರ್ಬೇಕು ಅಂತ ನಿಮ್ಮಿಬ್ಬರದು ಕೂಡ ಕೊನೆ ತನಕನೂ ಅದೇ ತರ ಇತ್ತು. ಸೊ ಈಗ vinay ಅವರನ್ನ ನೆನಪು ಮಾಡ್ಕೊಳ್ಳೋದಾದ್ರೆ, ನಿಮ್ಮ ಜೀವನದಲ್ಲೂ ಕೂಡ ಅವರು ಆಪ್ತ ಗೆಳೆಯ, ಅವ್ರನ್ನ ನೆನಪು ಮಾಡ್ಕೊಳ್ಳೋದಾದ್ರೆ ಈಗ?
ಹೌದು. vinay, ನಾನು ಫಸ್ಟ್ ಇಂಡಸ್ಟ್ರಿಗೆ ಬಂದಾಗ ಇಂಡಸ್ಟ್ರಿಲಿ ಸಾಕಷ್ಟು ಪರಿಚಯಗಳಾಗಬೇಕಾಗಿರುತ್ತೆ. He used to throw parties at his home. ನಾನು ಹೊಸಬಾಗ ನನ್ನ ಹತ್ರ ಅಷ್ಟು ದುಡ್ಡು ಇರ್ತಾ ಇರಲಿಲ್ಲ. ಬರೋ ಒಂದಿಷ್ಟು ದುಡ್ಡಲ್ಲೇ ನಾನು ತಿಂಗಳೆಲ್ಲ ಬ್ಯಾಲೆನ್ಸ್ ಮಾಡಬೇಕಾಗಿತ್ತು. ಓಡಾಟಕ್ಕೆ ಗಾಡಿ ಇರ್ತಾ ಇರಲಿಲ್ಲ, ಫ್ರೆಂಡ್ಸ್ ಗಾಡಿ ಕೊಡ್ತಾಯಿದ್ರು. ಆ್ಯಂಡ್ ಅವನು ಕರೆದು ಒಂದಷ್ಟು ನನಗೆ ಊಟ ಹಾಕಿ ಅವ್ರ ಮನೆಯಲ್ಲೇ ಉಳ್ಕೊಳ್ಳೋಕೆ ಜಾಗ ಕೊಟ್ಟು ಅದೆಲ್ಲ ಮಾ ನೋಡ್ಕೊಂಡಿದ್ದಿದೆ.
ಹ್ಮ್
ಅದ್ರ ಬಗ್ಗೆ ಹೆಮ್ಮೆಯಿಂದ ಹೇಳ್ತೀನಿ ನಾನು.
ಹ್ಮ್
ಯಾಕಂತಂದರೆ ಕಷ್ಟದಲ್ಲಿದ್ದಾಗ ಒಂದಷ್ಟು ನನಗೆ ಕಾಂಟ್ಯಾಕ್ಟ್ಸ್ ಬಿಲ್ಡ್ ಮಾಡ್ಕೋಬೇಕಂತಂದರೆ ನನ್ನ ಕೆಲವೊಂದು ಮಾಡ್ಬೇಕಾದ್ರೆ ಆ ಸಮಯದಲ್ಲಿ ಹೆಲ್ಪ್ ಮಾಡಿದ್ದಾನೆ.
ಹ್ಮ್ ಹೌದೌದು ಹ್ಮ್
ಆ್ಯಂಡ್ bigg boss ಮನೇಲಿ ಅವನ ಆಟ ಅವ್ನು ಆಡಿದ್ದಾನೆ. ನನ್ನ ಆಪೋಸಿಟ್ ನಿಂತ್ಕೊಂಡು ಏನೇ ಮಾಡಿದ್ರು he did it for his game and it is okay.
ಹೌದು
ಅವನು ಅವನ ಆಟನ ಆಡ್ದ. ಕೆಲವೊಂದು ವಿಷಯದಲ್ಲಿ ಅವನಿಗೆ ನೆಗೆಟಿವ್ ಆಯಿತು. ಕೊನೆಯಲ್ಲಿ ಏನಂತಂದ್ರೆ ಜೆಂಟ್ಲ್ಮನ್ ಜೆಂಟ್ಲ್ಮನ್ ಆಗಿ ಹೊರಗಡೆ ಬಂದಿದ್ದು.
ಹೌದು ಹೌದೌದು Hmm
Is is a real gentleman. And ನನ್ನ ಆಸೆ ಇದ್ದಿದ್ದು ಕೊನೆಯಲ್ಲಿ ನಾನು vinay ಒಟ್ಟಿಗೆ ನನ್ನ ಕೈ ನಾನೊಂದು ಕೈ ಒಂದು ಕೈ ನಂದಾಗಿದ್ರೆ ಇನ್ನೊಂದು ಕೈ ಒಂದಾಗಿರಬೇಕು, sudeep ಸರ್ ಇಟ್ಕೊಳ್ಳೋದು ಅಂತ ಇತ್ತು.
ಹ್ಮ್
ಬಟ್ ಅದು ಆಸೆ ಆಗಲಿಲ್ಲ.
ಹ್ಮ್
It is okay, ultimately it is game. ನನ್ನ ಆಸೆ ಅದೊಂದು ಬೇಜಾರಂತೂ ಇದ್ದೇ ಇದೆ.
ಓಕೆ
ಇನ್ನೇನು ಹೇಳಿ ನಾನು, is a good friend of mine, he will always stay the same.
ಹಾಂ Super. ಒಂದು ಫೋಟೋ ಅಂತೂ ಕಾರ್ತಿಕ್ ಅವ್ರ ಲವ್ವರ್ ಇವ್ರೆ, ಕಾರ್ತಿಕ್ ಅವ್ರ ಲವ್ವರ್ ಇವ್ರೆ ಅಂತ ಸೋಷಿಯಲ್ ಮೀಡಿಯಾದಲ್ಲಂತೂ ಹಾಕೊಂಡಿದೆ, ಹಾಕೊಂಡಿದ್ದು ಟ್ರೋಲ್ ಪೇಜಸ್.
ಹ್ಞೂ
ಸೊ ಅದು ನಿಜ ಸರ್? ಹೊರಗಡೆ ಒಂದು ಲವ್ ಇತ್ತು ಅಂತ ಕೂಡ ಸದ್ದಿತ್ತು ನಿಮ್ದು. ನಿಜ ನಿಮ್ಗೊಂದು ಹೊರಗಡೆ ಲವ್ ಇತ್ತಾ?
ಇಲ್ಲ,
ಲವ್ವರ್ ಯಾರು, ಏನ್ ಕತೆ?
ಅಯ್ಯೋ ಇಲ್ಲ, ಲವ್ ಗಿವ್ ಅನ್ ಅನ್ನೋದೆಲ್ಲ ಏನೂ ಇಲ್ಲ.
ಹಾ, ಬಟ್ ಒಂದು ಹುಡುಗಿ ಫೋಟೋ ಅಂತೂ ಆ ಸೀರಿಯಲ್ ಆಕ್ಟರ್ ಫೋಟೋ ಎಲ್ಲ
ಏನು ಎಷ್ಟೊಂದು ಜನ ಜೊತೆ ಫೋಟೋಸ್ ಇದೆ,
ಹಾಕೊಂಡು ಇದ್ ಮಾಡ್ತಾ ಇದ್ರು ಕೆಲವರಂತೂ.
ಎಷ್ಟೊಂದು ಜನ ಜೊತೆ ಫೋಟೋಸ್ ಇದೆ, ಅದೊಂದೇ ಯಾಕೆ ಹಾಕಿದ್ರು ಅಂತ ಗೊತ್ತಿಲ್ಲ.
ಹ್ಮ್
She's a good friend of mine.
hmm
ನಾವು ಮಾತಾಡ್ತಾ ಇದ್ದೀವಿ, ಒಳ್ಳೆ ಫ್ರೆಂಡ್ಶಿಪ್ ಇದೆ. ಏನೇ ವಿಷಯ ಇದ್ರೂ ಓಪನ್ ಆಗಿ ಯಾವುದೇ ಭಯ ಇಲ್ಲದೆ ನಾನೇ ಸ್ಟೇಟ್ಮೆಂಟ್ ಕೊಡ್ತೀನಿ that I am seeing this girl and I am getting married to this girl ಅಂತ ನಾನು ಓಪನ್ ಆಗಿ ಹೇಳ್ತೀನಿ.
ಹ್ಮ್
ಅದು ಯಾವ ಮುಚ್ಚುಮರೆ ಇಲ್ಲ.
ಹ್ಮ್ ಹ್ಮ್
ಫಸ್ಟ್ ನನಗೆ ಕ್ಲಾರಿಫಿಕೇಶನ್ ಸಿಗಬೇಕು ದಟ್ ನನಗೊಂದು ಏನೋ ಅನ್ನಿಸ್ಬೇಕು, ಇದನ್ನು ಹೇಳಬೇಕು.
ಹ್ಮ್ ಹ್ಮ್
ನನಗೆ ಕ್ಲಾರಿಟಿ ಇಲ್ಲ ಅಂತಂದರೆ ನಾನು ಯಾಕೆ ಯಾಕೆ ಯಾವ ಇದ್ರ ಮೇಲೆ ಹೇಳಿ?
ಹೌದು,
ಸೊ ಏನೇ ಇದ್ರೂ ನಾನು ಓಪನ್ ಆಗಿ ಹೇಳ್ತೀನಿ, ನನಗೆ ಅದೇ ಮುಚ್ಚುಮರೆನ ಏನೂ ಇಲ್ಲ ಅಷ್ಟೇ.
ಸೂಪರ್. ಎಸ್.
ನಿಮ್ಮ Zee Kannada News channel ಈಗ Sun Direct number ಇನ್ನೂರ ತೊಂಬತ್ತೆರಡು, ಯು ಡಿಜಿಟಲ್ ನಂಬರ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ನಂಬರ್ ಐವತ್ತೊಂದು, ಜಿಟಿಪಿಎಲ್ ನಂಬರ್ ಹದಿನೇಳು, ಅಭಿಷೇಕ್ ಕೇಬಲ್ ನಂಬರ್ ಎಂಟುನೂರ ಇಪ್ಪತ್ತೊಂದು, ರಾಕ್ಲೈನ್ ಟೆಲಿಕಮ್ಯುನಿಕೇಶನ್ ನಂಬರ್ ಐವತ್ತೊಂದು, ಶ್ರೀ ಬಸವೇಶ್ವರ ಕೇಬಲ್ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು ನೆಟ್ವರ್ಕ್ಗಳಲ್ಲಿ ಲಭ್ಯ.